All I want is some tender love from you, baby. Oh, been so long.
Hi hello ನಮಸ್ಕಾರ friends, welcome back to our channel. Friends, ಇವತ್ತು ನೋಡ್ರಿ, ಇವತ್ತು ನಮ್ಮ ಮನ್ಯಾಗ ಸ್ಪೆಷಲ್ ರೆಸಿಪಿ ಮಾಡಾಕತ್ತೀವಿ ರೀ. ಅದೇನಪ್ಪ ಅಂದ್ರೆ ನಮ್ಮ ಹುಬ್ಳಿ ಸೈಡ್ ಮಾಡುವ ಸ್ಪೆಷಲ್ ರೆಸಿಪಿ ಸ್ನ್ಯಾಕ್ಸ್ ಅಂದ್ರೆ ಮಿರ್ಚಿ ಗಿರ್ಮಿಟ್ ರೀ. ಸೊ ಗಿರ್ಮಿಟ್ ಮಾಡಾಕತ್ತೇನೆ ರೀ ನಾನು, ಮಿರ್ಚಿ ಮಾಡಾಕತ್ತಿಲ್ಲ. ಬರ್ರಿ ಫ್ರೆಂಡ್ಸ್, ಹೆಂಗೆ ಮಾಡೋದಂತ ನೋಡೋಣ. ಫ್ರೆಂಡ್ಸ ನೋಡ್ರಿ, ಇವತ್ತು ಉತ್ತರ ಕರ್ನಾಟಕದ ಗಿರ್ಮಿಟ್ ಮಾಡೋಕೆ ಮಸಾಲೆ ನೋಡ್ರಿ ಏನೆಲ್ಲ ತೊಗೊಂಡೀನಿ. ಉಳ್ಳಾಗಡ್ಡಿ ಕಟ್ ಮಾಡಿ ಇಟ್ಕೊಂಡೇನಿ ರೀ. ಆಮೇಲೆ ಬೆಲ್ಲ, ಕರಿಬೇವು, ಹಸಿಮೆಣ್ಸಿನ್ಕಾಯಿ, ಹುಣಸೆಹಣ್ಣಿಂದು ಹುಳಿ ರೀ. ಆಮ್ಯಾಗ ಇದು ಲಾಸ್ಟಿಗೆ ರೀ ಚುರ್ಮುರಿ ತೊಗೊಂಡೇನಿ ರೀ. ಚುರ್ಮುರಿ ಹಾಸ್ ಮಾಡಕತ್ತಾರ ಅಮ್ಮ. ಸೊ ಇವತ್ತು ಫಸ್ಟ್ ಟೈಮ್ ಗಿರ್ಮಿಟ್ ಮಾಡಾಕತ್ತೇನೆ ರೀ. ಬರ್ರಿ ಫ್ರೆಂಡ್ಸ, ಹೆಂಗಾಗತ್ತೆ ನೋಡೋಣ. ಈ ಕಡೆ ಸಾಸ್ವೆ, ಜೀರಿಗೆ, ಅರ್ಶಿನದ ಪುಡಿ, ಆಮೇಲೆ ಉಪ್ಪು ಎಲ್ಲ ತೊಗೊಂಡೇನಿ ರೀ. ಸೊ ಇದಿಷ್ಟೆಲ್ಲ ಮಸಾಲೆ ನೋಡ್ರಿ, ಇದು ಲಾಸ್ಟಿಗೆ ಬೇಕು ನಮ್ಗೆ, ಈಗೇನು ಬೇಡ. ಕೊತ್ತಂಬರಿ ಏನು ತೊಗೊಂಡಿಲ್ಲ ರೀ ನಾನು, ಕೊತ್ತಂಬರಿ ಲಾಸ್ಟಿಗೆ ಹಾಕ್ತೇನೆ ರೀ. ಅದ್ರ ಸಂಬಂಧ ಒಂದು ಸೈಡ್ ಇಡ್ತೇನೆ ರೀ, ಅದು ರೆಡಿ ಮಾಡಿ ಇಟ್ಕೊಂಡೇನಿ ಕಟ್ ಮಾಡಿ. ಈಗ ಈ ಕಡೆ ನೋಡ್ರಿ, ಇದಷ್ಟು ಮಸಾಲೆ ನೋಡ್ರಿ, ಜಾಸ್ತಿ ಏನಿಲ್ಲ ಇದಕ್ಕೆ ಹಾಕಕ್ಕೆ. ಒಂದು ಸೈಡ್ ನೋಡ್ರಿ, ಈಗ ಕಡಾಯಿ ಇಟ್ಟಿದ್ದೀನಿ ರೀ. ಕಡಾಯಿಯಾಗ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂತೀನಿ ರೀ. ನಂಗೆ ಎಷ್ಟು ಬೇಕೋ ಅಷ್ಟು ಎಣ್ಣೆನ ಹಾಕ್ಕೊಂತೀನಿ ರೀ. ಈಗ ಮಸ್ತ್ ಆಕೈತ್ರಿ ಗಿರ್ಮಿಟ್. ಸೊ ಸಂಜೆ ಟೈಮ್ನಾಗ ಸ್ನ್ಯಾಕ್ಸ್ ಅಂತೂ ಸಿಕ್ಕಾಪಟ್ಟೆ ಮಸ್ತ್ ಆಗ್ತೈತ್ರಿ. ಇವತ್ತು ನಾನು ಫಸ್ಟ್ ಟೈಮ್ ಮಾಡಾಕತ್ತೀನಲ್ರಿ, ನೀವು ಎಲ್ಲ ಮಾಡಿರ್ತೀರಿ. ಸೊ ನಾನು ಫಸ್ಟ್ ಟೈಮ್ ಮಾಡಾಕತ್ತೀನಿ, ಹೆಂಗೆ ಮಾಡ್ತೀನಿ ಅನ್ನೋದು ತೋರಿಸ್ತಾ ಇದ್ದೀನಿ. ಸೊ ಇದು ಬಿಸಿ ಆಗಲಿ ರೀ, ಹೈ ಫ್ಲೇಮ್ದಾಗ ಗ್ಯಾಸ್ ಇಡ್ತೀನಿ. ಆಮ್ಯಾಗ ಇದಿಷ್ಟು ಮೆಣಸಿನ್ಕಾಯಿ ತೊಗೊಂಡೇನಿ ರೀ, ಅಂದ್ರೆ ಕರ್ಕೊಳಕಂತಂದೆ. ಈಗ ನೋಡ್ರಿ, ಎಣ್ಣೆ ಬಿಸಿ ಆಗೈತಿ. ಇದು ಇದ್ರ ಸಮೇತನ ಈಗ ತೊಗೊಂಡು ಒಂದು ಸ್ವಲ್ಪ ಸ್ವಚ್ಛಾಗಿ ಒರೆಸ್ಕೊಂಡೇನಿ ರೀ. ಒರೆಸ್ಕೊಂಡು ಈಗ ನೋಡ್ರಿ, ಇದನ್ನು ಎಣ್ಣೆಯಾಗ ಹಾಕಿ ಕರ್ಕೊತೀನಿ ರೀ. ಇದು ನೋಡ್ರಿ, ಈ ಥರ ಈಗ ಫಸ್ಟಾಗಿ ಇದನ್ನು ಕರ್ಕೊಂಡು ತಕ್ಕೊಂತೀನಿ ರೀ. ಈಗ ಸ್ವಲ್ಪ ಸಿಡಿತಾವ್ರವು. ಇದು ನೋಡ್ರಿ ಫ್ರೆಂಡ್ಸ, ಈ ಥರ ನಾವು ಇದನ್ನು ಕರ್ಕೋಬೇಕ್ರಿ. ಭಾಳ ಸಿಡಾಕತ್ತಿದ್ವು ರೀ, ಒಂದು ಸ್ವಲ್ಪ ತುದಿ ಕಟ್ ಮಾಡ್ಬೇಕಿತ್ತು ನಾನು. ಈಗ ಕಟ್ ಮಾಡಿ ತೆಗೆದಿರಿ ನೋಡ್ರಿ. ಅದು ತುದಿ ಕಟ್ ಮಾಡಲಿಲ್ಲ ಅಂದ್ರೆ ಎಣ್ಣೆಗೆ ಸಿಡಿದು ಬಿಡ್ತೈತ್ರಿ ಅದು. ಅದ್ರ ಸಂಬಂಧ ಇದು ನೋಡ್ರಿ, ಚಲೋತ್ತಂಗೆ ಈಗ ಎಣ್ಣೆಗೆ ಕರ್ಕೊಂಡು ಈಗ ಒಂದು ಪ್ಲೇಟ್ನಾಗ ತಕ್ಕೊಂತೀನಿ ನಾನು. ಈಗ ನೋಡ್ರಿ, ಸಿಡಾಕತ್ತಿಲ್ಲ. ಈಗ ನೋಡ್ರಿ, ಇದಿಷ್ಟು ಸಾಕು ನಮ್ಗೆ. ಒಂದು ಪ್ಲೇಟ್ನಾಗ ತಕ್ಕೊಂಡು ಬಿಡ್ತೀನಿ ರೀ. ಅವು ಒಂದೆರಡು ಇಡಕ್ಕೆ ನೋಡ್ರಿ, ಇದು ಕರ್ಕೊಂಡು ಇಟ್ಕೊಂಡೇನಿ. ಇದಕ್ಕೆ ಒಂಚೂರು ಉಪ್ಪು ಉದುರ್ಸ್ಕೊಂಡು ಬಿಡ್ತೇನೆ ರೀ.
ಇದಿಷ್ಟಾತ್ರ ರೆಡಿ. ಈಗ ಒಗ್ಗರಣೆ ಕೊಡೋಣ್ರಿ. ಈಗ ಪಲ್ಯ, ಗಿರ್ಮಿಟ್ ಪಲ್ಯ. ಫಸ್ಟಾಗಿ ಸಾಸ್ವೆ ಹಾಕ್ಕೊಂತೀನಿ ರೀ. ಸಾಸ್ವೆ ಚಿಟಪಟ ಅಂದ್ಮ್ಯಾಗ ಜೀರಿಗೆ ಹಾಕ್ಕೊಂತೇನೆ ರೀ. ಜೀರಿಗೆ ಹಾಕ್ಕೊಂಡ್ಮ್ಯಾಗ ಕರಿಬೇವು ಹಾಕ್ಕೊಂತೀನಿ ರೀ. ಕರಿಬೇವು ಹಾಕ್ಕೊಂಡ್ಮೇಲೆ ಈಗ ನಾನು ಉಳ್ಳಾಗಡ್ಡಿನ ಹಾಕ್ಕೊಂಡು ಉಳ್ಳಾಗಡ್ಡಿ ಆಮೇಲೆ ಹಸಿಮೆಣ್ಸಿನ್ಕಾಯಿ ಇದಿಷ್ಟನ್ನು ನಾನೀಗ ಇದನ್ನು ಹಾಕ್ಕೊತೇನೆ ರೀ. ಇದು ಹಾಕ್ಕೊಂಡ್ಮ್ಯಾಗ ಒಂಚೂರು ನೋಡ್ರಿ, ಈಗ ಗ್ಯಾಸ್ನ ಹೈ ಫ್ಲೇಮ್ದಾಗ ಇಟ್ಟೇನಿ ರೀ ನಾನು. ಯಾಕಂದ್ರೆ ಸ್ವಲ್ಪ ಚಲೋತ್ನಂಗೆ ಕುದಿಬೇಕಲ್ರಿ, ಅದ್ರ ಸಂಬಂಧ, ಸಾರಿ ಬೇಯ್ಬೇಕಲ್ರಿ ಉಳ್ಳಾಗಡ್ಡಿ. ಆಮೇಲೆ ಒಂದು ಸ್ವಲ್ಪ ಫ್ರೈ ಆದ್ರೆ ಎಣ್ಣೆಗ ಚಲೋ ಆಗ್ತೈತ್ರಿ ಪಲ್ಯ. ಈಗ ಇದಕ್ಕೆ ನಾನು ಅರ್ಶಿನದ ಪುಡಿ ಉಪ್ಪು ಹಾಕ್ಕೊಂತೇನೆ ರೀ. ಒಂದು ಚಮಚ ಅಷ್ಟು ಅರ್ಶಿನದ ಪುಡಿ, ಆಮ್ಯಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಇನ್ನೊಂದು ಸಲ ಮಿಕ್ಸ್ ಮಾಡ್ಕೋಬೇಕ್ರಿ. ಇದು ಚಲೋತ್ನಂಗೆ ನಾವು ಮಿಕ್ಸ್ ಮಾಡ್ಕೊಂಡು ಈಗ ಒಂಚೂರು ಬೇಯಕ್ಕೆ ಬಿಡನ್ರಿ. ಇದು ಅರ್ಶಿನದ ಪುಡಿದ ವಾಸನೆ ಹೋಗ್ಬೇಕಲ್ರಿ, ಅದ್ರ ಸಂಬಂಧ. ಸೊ ಫ್ರೆಂಡ್ಸ್ ನೋಡ್ರಿ, ಫೈನಲ್ ಆಗಿ ಇದು ಬೇಯಾಗತ್ತೈತ್ರಿ. ಈಗ ಬೇಯಾಗತ್ತಿದ್ದಾಗ ಈಗ ನಾನು ಬೆಲ್ಲ ಹಾಕ್ಕೊಂತೀನಿ ರೀ. ಅದಕ್ಕೆ ಒಂದು ಬಟ್ಲದಷ್ಟು, ಸಣ್ಣ ಬಟ್ಲದಷ್ಟು ಬಟ್ಲ ಇದು ಬೆಲ್ಲ ಹಾಕೊಂಡೇನಿ ರೀ. ಈಗ ಬೆಲ್ಲ ಕರಗ್ಬೇಕ್ರಿ ಇದು. ಈಗ ಬೆಲ್ಲ ಕರ್ಗೋ ತನಕ ಅಂದ್ರೆ ಈಗ ನಾನು ಅದಕ್ಕೆ ಆ ಹುಣಸೆ ಹಣ್ಣಿಂದ ಏನು ಹುಳಿ ತಕ್ಕೊಂಡು ಇಟ್ಕೊಂಡಿದ್ದು ನೋಡ್ರಿ, ಅದನ್ನ ಹಾಕ್ಕೊಳಕತ್ತೀನಿ. ಸೊ ಅದನ್ನು ಒಂದು ಬಟ್ಲದಷ್ಟು ನಾನು ಹಾಕ್ಕೊಂಡೇನಿ ರೀ. ಇದು ಹುಣಸೆ ಹುಳಿ ಹಾಕ್ಕೊಂಡ್ರೆ ಮಸ್ತ್ ಟೇಸ್ಟ್ ರೀ ಇದು ಗಿರ್ಮಿಟ್. ನೋಡ್ರಿ, ಇದು ಚಲೋತ್ನಂಗೆ ಈಗ ಬೇಯಲಿ ರೀ. ಬೆಂದು ಈಗ ಇದು ನೋಡ್ರಿ ಬೇಯಾಕತ್ತೈತಿ. ಇದು ಚಲೋತ್ನಂಗೆ ಬೇಯಲಿ ರೀ. ಅಲ್ಲಿ ತನಕ ನಾವು ಸ್ವಲ್ಪ ಚುರ್ಮುರಿನ ಸ್ವಲ್ಪ ಸೆಟ್ ಮಾಡಿ ಇಟ್ಕೊಂಡಿವಿ ನೋಡ್ರಿ ಫ್ರೆಂಡ್ಸ. ಈಗ ಎಷ್ಟು ನೋಡ್ರಿ, ಎಷ್ಟು ಮಸ್ತಾಗಿ ಬೇಯಾಕತ್ತೈತಿ. ಸೊ ಈ ಥರ ಇದು ಬೇಯ್ಬೇಕ್ರಿ. ನೋಡ್ರಿ, ಬೆಲ್ಲ ಎಲ್ಲ ಕರ್ಗೈತೆ ನೋಡ್ರಿ. ಈ ಥರ ಕರ್ಗಿ ಇನ್ನೊಂದು ಚೂರು ಒಂದೊಂದು ಹೋಳು ಉಳ್ಕೊಂಡವ್ರಿ. ಗಟ್ಟಿ ಇದ್ದಿದ್ದು ಏನು ಬೆಲ್ಲ ಇರ್ತೈತಲ್ರಿ, ಅದು ಉಳ್ಕೊಂಡೈತಿ. ಒಂಥರ ಪುಳಿಯೋಗರೆ ಮಸಾಲೆ ಆದಂಗೆ ಆತ್ರಿ ಅದು. ಸೊ ಇದು ಈಗ ರೆಡಿ ಆಗೈತ್ರಿ. ಈಗ ತಕೊಂಡ್ ಬಿಡನ್ರಿ ನಾವು.
ರೆಡಿ ಆತವೆ ಇದು.
ರೆಡಿ ಆಯ್ತು ನೋಡು.
ಇದೆಲ್ಲ ಸ್ವಚ್ಛ ಮಾಡಿ ನೋಡ್ರಿ ಫ್ರೆಂಡ್ಸ, ಎಲ್ಲ ಸ್ವಚ್ಛ ಮಾಡಿ ಇಟ್ಕೊಂಡೇವಿ. ಎಲ್ಲ ಚುರ್ಮುರಿ ಒಂದು ಬುಟ್ಟಾಗ ಹಾಕ್ಕೊಂಡೇನ್ರಿ, ಯಾಕಂದ್ರೆ ಡಬ್ರ್ಯಾಗ ಹಾಕ್ಕೊಂಡಿದ್ದೆ, ಅದೇನು ಸಾಲಾಗತ್ತಿದ್ದಿಲ್ಲ. ಸೊ ಅಮ್ಮ ಈಗ ಕಲಸ್ಲಿ, ಕಲಸ್ಬಿಡಿ ನೀನ ಮತ್ತೆ ಸರ್ಗ್ ಬಾ ಚೂಡ. ನೋಡ್ರಿ ಫ್ರೆಂಡ್ಸ, ಈಗ
ಇದು ಎದ್ರಲ್ಲಿ ಇದನ್ನ
ನೆಟ್ಟಿರ್ಮ वो डाले छोड़ ಇದು. ಹಾಂ, वैसा सल्ला डाले वो तेल, हूँ वैसा डाले, ऐसा डाले तेल. ನೋಡ್ರಿ ಫ್ರೆಂಡ್ಸ, ಈಗ ಕಲ್ಸಾಕತ್ತೀವಿ. ಪಲ್ಯ ಅಂತ ಸೂಪರ್ ಆಗೈತ್ರಿ. ಕಲಿಸ್ಬಿಡಿ.
ನೋಡು.
ಹಾಂ, ಕಲಸ್. ಈಗ ಇದನ್ನು ಪಲ್ಯ ಹಾಕಿ ನಾವು ಫಸ್ಟಾಗಿ ಕಲಿಸ್ಕೋಬೇಕ್ರಿ. ಎಲ್ಲ ಮಿಕ್ಸ್ ಮಾಡ್ಕೋಬೇಕ್ರಿ. ಅದು ಎಲ್ಲ ಹಾಕಿ ಏನು ಬೇ?
ಅದಾವ ಇನ್ನೂ.
ಸಾಕು ತಗೋ ಇಷ್ಟ.
ಇನ್ನೂ ಇವ ಭಾಳ ಅದಾವ.
ನೋಡ್ರಿ, ಇದು ಉಳ್ಕಿದ್ದ ಪಲ್ಯನ ನಾನು ಹಾಕ್ಕೊಳಕತ್ತೀನಿ. ಇದಿಷ್ಟು ಹಾಕ್ಕೊಂಡ್ಬಿಡ್ಬೇಕು ಮಂಡಕ್ಕಿ ಹಾಕಿ. ಇದು ಅದು ಅಮ್ಮನ ಸಲುವಾಗಿ ಇವತ್ತು ಮಾಡಾಕತ್ತಿದ್ರೆ, ಅಮ್ಮ ಭಾಳ ಕೇಳಾಕತ್ತಿದ್ರು ಅದಲ್ಲಮ್ಮ.
ಹೌದ್ವಾ, ನೋಡೋಣ ನಿಮ್ಮ ಕೈಲಿ ಹೆಂಗ ಆಕೈತಿ ಅಂತಂದು.
ಹಾಂ, ಆಕೈತೆ ಅಂತಂದು. ಯಾವತ್ತು ಮಾಡಿಲ್ರಿ, ಫಸ್ಟ್ ಟೈಮ್ ಮಾಡಾಕತ್ತಿ, ಮಾಡಿ ಹೆಂಗೆ ಆಕೈತೆ ಅನ್ನೋದು ನೋಡೋಣ ಅಂದ್ರಿ. ಅದಕ್ಕೆ ಮಾಡಿದೆ. ನೋಡೋಣ್ರಿ, ಆಮೇಲೆ ಟೇಸ್ಟ್ ಮಾಡಿದ್ನಾಗ ಗೊತ್ತಾಕೈತಿ, ಹೌದಲ್ಲಮ್ಮ? ನಮ್ಮ ಸುಮ್ಮಗೆ ಸ್ವಲ್ಪ ಆರಾಮಾಗಿತ್ರಿ ಅಮ್ಮ. ಆರಾಮಾಗಿತ್ತೇನೋ ಒಂದು ಸ್ವಲ್ಪ, ಒಂಚೂರು ಆರಾಮಾಗಿತ್ರಿಗೆ. ನಿನ್ನೆ ಅಂತೂ ಜಗ್ಗಿ ಜ್ವರ ರೀ. ನೋಡ್ರಿ ಫ್ರೆಂಡ್ಸ, ಫೈನಲಿ ನಮ್ಮ ಗಿರ್ಮಿಟ್ ರೆಡಿ ಹಾಕತ್ತವ್ರಿ. ಇನ್ನೊಂದು ಚೂರು ಐತ್ರಿ ಈಗ. ಇದ್ರಾಗ ಇನ್ನೊಂದು ಸ್ವಲ್ಪ ಇಂಗ್ರೀಡಿಯೆಂಟ್ಸ್ ಹಾಕೋದೈತ್ರಿ. ಅದೇನಪ್ಪ ಅಂದ್ರೆ ಇದ್ರಿ ಮಸಾಲೆ, ಹೌದಲ್ಲಮ್ಮ? ಇದು ಈಗ ಮಸಾಲೆ ಹಾಕ್ಕೊಂಡ್ಬಿಟ್ರೆ
ಟಮಾಟೆ.
ಮುಗೀತ್ರಿ ಈಗ ನಮ್ದು ಎಲ್ಲ.
ಉಳ್ಳಾಗಡ್ಡಿ ಹಾಕ್ತೀಯ?
ಹಾಂ, ಉಳ್ಳಾಗಡ್ಡಿನ ಹಾಕ್ತಾರೆ ಬೇ. ನೋಡ್ರಿ ಫ್ರೆಂಡ್ಸ, ಈಗ ಇದನ್ನು ಹಾಕ್ಕೊಂಡು ಬಿಡ್ತೀನಿ ರೀ. ತಡಿ, ಕೈಲೇನ ಹಾಕ್ಕೊಂಡು ಬಿಡ್ತೇನೆ.
ಟೊಮೆಟೊ.
ನೋಡ್ರಿ, ಉಳ್ಳಾಗಡ್ಡಿ, ಟಮಾಟಿ, ಕೊತ್ತಂಬರಿ ಇದಿಷ್ಟನ್ನು ನಾನು ಕಟ್ ಮಾಡಿ ಇಟ್ಕೊಂಡಿದ್ದೆ ರೀ ಸಪ್ರೇಟಾಗಿ. ಈಗ ಅದನ್ನು ಹಾಕೊಂತೇವೆ. ಇದು ಹಾಕಿದ್ರೆ ಇನ್ನೂ ಮೆತ್ತಗೆ ಹಾಕವ್ರಿ, ಮಸ್ತ್ ಹಾಕವು.
ಉಪ್ಪು ಹಾಕು.
ನಮ್ಗೆ ಇನ್ನೊಂದು ಚೂರು ಏನಾರು ಉಪ್ಪು ಕಮ್ಮಿ ಬಿದ್ದರೆ ಉಪ್ಪು ಹಾಕ್ಕೋಬೇಕ್ರಿ. ಈಗ ಇನ್ನೊಂದು ಸ್ವಲ್ಪ ಟಮಾಟಿ. ನೋಡ್ರಿ ಫ್ರೆಂಡ್ಸ್, ಗಿರ್ಮಿಟ್ ಎಷ್ಟು ಮಸ್ತ್ ಆಗ್ಯಾವ್ರಿ.
ನೋಡ್ರಿ ಫ್ರೆಂಡ್ಸ, ಈಗ ಎಲ್ಲಾದ್ರು ರೆಡಿ ಆತ್ರಿ. ರೆಡಿ ಆದಮೇಲೆ ಲಾಸ್ಟಿಗೆ ನಾವು ಇದಕ್ಕೆ ಪುಟಾಣಿ ಹಿಟ್ಟು ಹಾಕ್ಕೋಬೇಕ್ರಿ. ಪುಟಾಣಿ ಹಿಟ್ಟು ಒಂದು ಡಬ್ಬ್ಯಾಗ ಐತ್ರಿ, ಆ ಡಬ್ಬ್ಯಾಗಿಂದನ ಸುರ್ಕೊಂತೀನಿ ರೀ. ತಗೊಂಬ. ಅಯ್ಯೋ, ಮೈ ಮೇಲೆ ಬರಾಕತ್ತೈತ್ವ ಅದು ಗಾಳಿಗೆ.
ಹಾಕು. ಹಾಕು.
ನೋಡ್ರಿ ಫ್ರೆಂಡ್ಸ, ಈಗ ಲಾಸ್ಟಿಗೆ ನಾನು ಪುಟಾಣಿ ಹಿಟ್ಟು ಹಾಕೊಂಡೇನ್ರಿ ಇದಕ್ಕೆ. ಏ ಸುಮಾ, ಪುಟಾಣಿ ಹಿಟ್ಟು ಹಾಕ್ಕೊಂಡು ಚಲೋತ್ನಂಗೆ ಕಲಿಸ್ಬಿಟ್ರೆ ನಮ್ಮ girmit ರೆಡಿ ಆದ್ವು ರೀ. ಉತ್ತರ ಕರ್ನಾಟಕದ ನಮ್ಮದು ಹುಬ್ಬಳ್ಳಿ ಸೈಡ್ girmit ರೀ. ಇದಕ್ಕೆ ಇನ್ನೂ ಮಿರ್ಚಿ ಇದ್ದಿದ್ರೆ ಸೂಪರ್ ಇರ್ತೈತೆ ರೀ. ಮಿರ್ಚಿ ಹಿಟ್ಟು ಇಲ್ರಿ, ಅದ್ರ ಸಂಬಂಧ ಮಾಡಿಲ್ಲ. ಸೊ ಇದಿಷ್ಟ ಮಾಡೇವಿ. ಹೆಂಗಾಗಿ ಆಗೈತಿ ಒಂದು ಈ ರೆಸಿಪಿ ಅನ್ನೋದು ಒಂದು ಕಮೆಂಟ್ ಮಾಡಿ ಹೇಳ್ರಿ ಫ್ರೆಂಡ್ಸ. ಅಮ್ಮ ರೆಡಿ ಆದ್ವಾ?
ಅದು.
ಮಸ್ತ್ ಆಗ್ಯಾವಲ್ಲ, ನೋಡಿದ್ರೆ ಎಷ್ಟು ಮಸ್ತ್ ಆಗ್ಯಾವ ನೋಡ್ರಿ ಫ್ರೆಂಡ್ಸ್.
ರುಚಿಯಾಗಿ.
ಎಲ್ಲಾರು ಎಲ್ಲೋಗ್ಯಾರ ಇವರು?
ಅದಾರ ನೋಡ್ರಿ ಇಲ್ಲೇ ಬಿದ್ದಾರ.
ಎಲ್ಲಿ ಬೇಕಲ್ಲಿ ಮಲ್ಕೊಂಡಾರ ಅವರು. ಈಗ ನೋಡ್ರಿ ಫ್ರೆಂಡ್ಸ್, ಸರ್ವ್ ಮಾಡಾಕತ್ತೀವಿ. ಉಳ್ಳಾಗಡ್ಡಿ ಟಮಾಟೆ ಹಾಕಿದ್ಮೇಲೆ ಇನ್ನೂ ಮೆತ್ತಗೆ ಹಾಕವ್ರಿ. ಸೊ ಸ್ವೀಟ್ ಖಾರ ದಾಣಿ ಕೊಡ್ಬೆ. ಈಗ ನೋಡ್ರಿ, ಇದ್ರ ಮೇಲೆ ದಾಣಿ ಹಾಕಾಕತ್ತೀವ್ರಿ. ಆಮೇಲೆ ಮಿರ್ಚಿ ಮಸ್ತಾಗಿದಾವ್ರಿ ಫ್ರೆಂಡ್ಸ. ಟೇಸ್ಟ್ ಮಾಡಿ ನೋಡಿದ್ರಂತೂ ಸಿಕ್ಕಾಪಟ್ಟೆ ಮಸ್ತಾಗ್ಯಾವ್ರಿ. ಖಾರ ಆಮೇಲೆ ಹುಳಿ ಹುಳಿ ಖಾರ ಅದೆಲ್ಲ ಮಸ್ತಾಗ್ಯಾವಲ್ಲ.
ಚಲೋ ಆಗ್ಯಾವ.
ಹೌದು, ಭಾರಿ ಮಸ್ತಾಗ್ಯಾವ, ಸೂಪರ್ ಆಗ್ಯಾವ್ರಿ.
ಹ್ಞೂ.
ನೋಡ್ರಿ ಫ್ರೆಂಡ್ಸ, ಇವತ್ತಿಂದ ಈ ರೆಸಿಪಿ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊಳಕತ್ತೀನಿ ರೀ. ಇಷ್ಟ ಆಗಿದ್ರೆ please like and share, comment, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡಿಕೊಡ್ರಿ ಫ್ರೆಂಡ್ಸ್. ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸ್ಕಿಪ್ ಮಾಡ್ಲಾರ್ದಂಗೆ ನನ್ನ ವೀಡಿಯೋಸ್ ನೋಡಿ ನನಗೆ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ಮತ್ತು ನೋಡ್ರಿ, ಈಗ ಹುಡುಗರೆಲ್ಲ ಕುಂತಿದ್ದಾರೆ ರೀ. ಸೊ ಸ್ನ್ಯಾಕ್ಸ್ ಎಲ್ಲ ಹಾಕಿ ಕೊಡ್ತೀನಿ ರೀ ಫ್ರೆಂಡ್ಸ. ಯಾಕಂದ್ರೆ ಅವರು <laughs> ಆಗಲಿಂದನ ಕಾಯಕತ್ತಾರ್ರಿ ಕೊಡು ಅಂತಂದು. ಸೊ ಮಸ್ತಾಗೈತ್ರಿ ಫ್ರೆಂಡ್ಸ. ಟೇಸ್ಟ್ ಮಾಡಿ ನೋಡಿದಾಗಂತೂ ನೀವು ಮನ್ಯಾಗ ಟ್ರೈ ಮಾಡಿ ನೋಡಿರಿ. ಸೊ ನೀವು ಮಾಡಿರ್ತೀರಿ, ನಾನು ಫಸ್ಟ್ ಟೈಮ್ ಮಾಡಿದ್ದೀನಿ ಅಲ್ರಿ, ಅದ್ರ ಸಂಬಂಧ ಹೇಳಾಕತ್ತೀನಿ. ಸೊ ನೋಡಿರಿ ಫ್ರೆಂಡ್ಸ, ಇವತ್ತಿಂದ ಈ ರೆಸಿಪಿ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ಮತ್ತೆ ಮುಂದಿನ ಬ್ಲಾಗ್ಲಿ ಸಿಗ್ತೀನಿ. Take care, bye.